ಚತುರ್ದಶಿಯ ದಿನ ಆ ಸ್ನಾನಕ್ಕಿಂತ ಮುಂಚೆಯೇ ತಲೆಗೆ ಎಣ್ಣೆ ಹಚ್ಚಿಸ್ಕೊಂಡು ಮನೆ ಮಂದಿ ಎಲ್ಲ ಹೊಸ ಬಟ್ಟೆಯನ್ನ ಧರಿಸಿಕೊಂಡು ಆರತಿಯನ್ನ ಮಾಡಿಸ್ಕೊಳ್ತಾರೆ. ಅಂದ್ರೆ ಸೂರ್ಯೋದಯ ಆಗೋಕ್ಕಿಂತ ಪೂರ್ವದಲ್ಲೇ. ಯಾಕೆ ಆ ಪದ್ಧತಿ ಬಂತು ಅಂತ?
ಓಕೆ ಓಕೆ ನೋಡಿ, ಈಗ ನೋಡಿ ಸ್ನಾನನೇ ಮಾಡಿರಲ್ಲ, ಆದರೂ ಹೊಸ ಬಟ್ಟೆ ಹಾಕ್ಕೊಂಡಿರ್ತೀವಿ, ಬಾರಿಸ್ಕೊಂತಾರೆ.
ಹೊಸ ಬಟ್ಟೆ ಹಾಕೊಂಡು ಆರತಿ ಬೇರೆ ಮಾಡಿಸ್ಕೋತಾರಲ್ಲ ಅಂತ.
ಇದು ಸಾಕಷ್ಟು ಜಾಗಗಳಲ್ಲಿ ಇದು ಇದೆ.
ಹಾ.
ಮತ್ತು ಇದು ಯಾಕೆ ಈ ರೀತಿ ಮಾಡ್ತಾರೆ ಅಂದರೆ, ಹೊಸ ಬಟ್ಟೆಯನ್ನು ಹಾಗೆ ಹಾಕ್ಕೋಬಾರ್ದು.
ಹ್ಮ್ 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 ಹ್ಮ್.
ಯಾವುದೇ ಬಟ್ಟೆ ಯಾವುದೇ ದಿನವಾಗಲಿ, ಹಬ್ಬ ಬಟ್ಟೆ ತಂದುಬಿಟ್ಟಿದ್ದೀವಿ, ಬಟ್ ಹಾಗೆ ಹಾಕ್ಕೋಬಾರ್ದು. ಅದ್ರ ಮೇಲೆ ಒಂಚೂರು ಅರ್ಶಿನ ಕುಂಕುಮನಾದರೂ ಬೀಳಬೇಕು ಅಂತ ಹೇಳ್ತೀವಿ, ತದನಂತರನೇ ಧಾರಣೆ ಮಾಡ್ಕೋಬೇಕು ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಈ ದಿನ ಯಾಕೆ ಈ ರೀತಿ ಮಾಡ್ತೇವೆ ಅಂದರೆ, ಮನುಷ್ಯನಲ್ಲಿ ಇರುವಂತಹ ನಕಾರಾತ್ಮಕ ಏನೇ ಇದ್ರೂ ಸಹ ಆಚೆ ಹೋಗಲಿ, ಈ ಎಣ್ಣೆಯಿಂದ ಎಲ್ಲ.
ಹ್ಮ್.
ಅದಕ್ಕೆ ಏನು ಹೇಳ್ತಂದ್ರೆ, ಜಲೇ ಗಂಗೆ ತೈಲೇ ಲಕ್ಷ್ಮಿ ಅಂತಾರೆ.
ಓ.
ಈ ದಿನದಂದು ಜಲದಲ್ಲಿ ಗಂಗೆ, ಸಾಕ್ಷಾತ್ ಗಂಗೆ ಸ್ಥಿರವಾಗಿರ್ತಾಳೆ. ಅಂದರೆ ಆಗಿನ ಕಾಲಘಟ್ಟದಲ್ಲಿ ಏನಾಗ್ತಿತ್ತು, ಹರಿಯೋ ನದಿಯಲ್ಲಿ ಗಂಗೆ ಈ ದಿನ ಬಂದು ನೆಲೆಸಿರ್ತಾಳೆ. ತೈಲದಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿರ್ತಾಳೆ.
ಹ್ಮ್.
ಜಲೇ ಗಂಗೆ ತೈಲೇ ಲಕ್ಷ್ಮಿ. ಪ್ರಾತಃ ಕಾಲ ಸ್ನಾನವನ್ನು ಮಾಡಿದ್ದಾಗ, ಈಗ ನಾವು ಇದೇನು ಎಲ್ಲರನ್ನೂ ಕೂರಿಸ್ಬಿಟ್ಟು ಬಟ್ಟಿಟ್ಬಿಟ್ಟು ಒಂದು ಅದು ಸಿಂಗಾರ ಮಾಡಿ, ತದನಂತರ ಆ ಬಟ್ಟೆಯನ್ನು ಹಚ್ಚಿದಾಗ ನೀವು ಆ ಅಲಕ್ಷ್ಮಿಯನ್ನು ದೂರ ಮಾಡಿ ನಾವು ಮಹಾಲಕ್ಷ್ಮಿಗೆ ಸ್ವಾಗತವನ್ನು ಮಾಡುವಂಥದ್ದು ಇದು.
ಓಹೋ ಹೋ.
ಮಹಾಲಕ್ಷ್ಮಿ ನಮ್ಮ ಮನೆಯಿಂದ ತುಂಬು ತುಂಬುತ್ತೆ.
ಹ್ಮ್.
ಅದೇ ಅಲ್ಲಿ ಎಲ್ಲರೂ ಕೂಡಿರುವಂತಹ ಮಕ್ಕಳಲ್ಲಾಗಿರ್ಬೋದು, ಹಿರಿಯರಾಗಿರ್ಬೋದು, ಎಲ್ಲರೂ ಸಹ ಸದಾ ಚಾಕುಚಕ್ಯತೆ, ಒಂದು ಕಳಕಳೆಯಿಂದ ಕೂಡಿರಲಿ ಅಂತ ಹೇಳ್ಬಿಟ್ಟು ಈ ಒಂದು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ರು.
ಹೌದು ಹೌದು.
ಅವ್ರಿಗೆಲ್ಲರಿಗೂ ಸ್ನಾನಕ್ಕಿಂತ ಮುಂಚೆನೇ ಆ ಎಣ್ಣವನ್ನು ಹಚ್ಚಿ ಆ ಬಟ್ಟೆ ತಿರ್ಗಾ ಅದೇ ಬಟ್ಟೆಯನ್ನೇ ಹಾಕ್ತಿದ್ರು.
ಕರೆಕ್ಟ್. ಅದೇ ಆರತಿ ಹಾಕ್ತಿದ್ರು.
ಯಾಕೆ?
ಮತ್ತೆ ಅದೇ ಬಟ್ಟೆಯಲ್ಲೇ ಸ್ನಾನಕ್ಕಿಂತ ಮುಂಚೆ ಆರತಿ ಮಾಡಿಸ್ಕೊಂಡು ಗುಡಿಗೆ, ದೇವಸ್ಥಾನಗಳಿಗೆ ಹೋಗಿ ಬರುವಂಥದ್ದು.
ಹೌದು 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 ಇದೆಲ್ಲ ಅದಕ್ಕೆ ಆಗಿನ ಅದನ್ನೇ ಅವ್ರಿಗೆ ಆ ಒಂದು ಅಲಕ್ಷ್ಮಿಯನ್ನು ದೂರ ಮಾಡಿ ಮಹಾಲಕ್ಷ್ಮಿ ನಿಮ್ಮಲ್ಲಿ ಸದಾ ಇರಲಿ.
ಹ್ಮ್ ಹ್ಮ್.
ಮಹಾಲಕ್ಷ್ಮಿ ಅಂದರೆ ಖಂಡಿತವಾಗ್ಲೂ ಬರೀ ಹಣ, ಆಸ್ತಿ, ಸಂಪತ್ತು ಅಲ್ಲ, ಜ್ಞಾನವೂ ಸಹ ಮಹಾಲಕ್ಷ್ಮಿ, ವಿದ್ಯೆಯೂ ಸಹ ಮಹಾಲಕ್ಷ್ಮಿಯೇ, ನಿಮ್ಮ ಆರೋಗ್ಯವೂ ಸಹ ಮಹಾಲಕ್ಷ್ಮಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಮಹಾಲ.